ಬಿಜಾಪುರ ಜಿಲ್ಲೆಯ ಇಂಡಿ, ಸಿಂದಗಿ, ಚಡಚಣ, ದೇವರಹಿಪ್ಪರಗಿಗಳಲ್ಲಿ ಇರುವ ಕೃಷ್ಣ ಮಲ್ದಂಡ ಯೋಜನೆಯ ಅಲ್ಲಿಯ ಕಾಲುವೆಗಳ ದುರಸ್ತಿ ವ ನವೀಕರಣ ಕಾರ್ಯ ಮಾಡುವ ಬಗ್ಗೆ ಅದನ್ನು ಮ್ಯಾಗಿಂದ ಮ್ಯಾಗಿಂದ ನಮ್ಮ ಕ್ಷೇತ್ರದ ಸಂಸದರಾದ ಶ್ರೀ ಜಿಗಜಿಣಗಿ ಸಾಹೇಬರು ನಿನ್ನಿನ ದಿವಸ ಕಳೆದ ಎರಡು ದಿವಸಗಳಿಂದ ದೆಹಲಿಯಿಂದ ಸುದ್ದಿ ಬಿಡುಗಡೆ ಮಾಡಿದ್ದಾರೆ. ನಾನು ಈ ಆಧುನೀಕರಣಕ್ಕೆ ಎರಡು ಸಾವಿರದ ಆರುನೂರ ಅರವತ್ತು ಕೋಟಿಗಳನ್ನು ಕೇಂದ್ರ ಸರ್ಕಾರದಿಂದ ಮಂಜೂರು ಮಾಡಿಸಿದ್ದೇನೆ. ಈ ಆಧುನೀಕರಣಕ್ಕೆ ಎರಡು ಸಾವಿರದ ಆರುನೂರು ಕೋಟಿ ಮಂಜೂರು ಮಾಡಿಸ್ ಅವ್ರು ಮಾಡಿಸಿದ್ರ ನಮ್ಮದು ತುಂಬ ಹೃದಯದ ಸ್ವಾಗತ ಇದೆ. ಅದಕ್ಕೆ ಮಾಡಿಸಲಿ, ಆ ಕಾರ್ಯ ಅವ್ರು ಮಾಡಲಿ ಅಂತ ನಮ್ಮದು ಆಗ್ರಹನೂ ಇದೆ ಅದ್ರ ಜೊತೆ. ಆದ್ರೆ ಅವರ ಮತ್ತು ಅವ್ರ ಪಕ್ಷದ ಕಾರ್ಯಕರ್ತರು ಜಿಗಜಿಣಗಿ ಸಾಹೇಬ್ರೇ ತಕ್ಷಣಕ್ಕೆ ಎರಡು ಸಾವಿರದ ಆರುನೂರ ಅರವತ್ತು ಕೋಟಿ ತಂದು ಇಲ್ಲಿ ಇಟ್ಟುಬಿಟ್ಟಿದ್ದಾರೆ, ಚಾಲನೆ ಆಗಿಬಿಟ್ಟಿದೆ ಅನ್ನಂಗೆ ಅವರು ಪ್ರಚಾರ ಮಾಡ್ತಾ ಇದ್ದಾರೆ. ಆ ಯೋಜನೆ ಕೈಗೆತ್ತಿಕೊಳ್ಳಲಿಕ್ಕೆ ಪ್ರಾರಂಭ ಮಾಡಿದ್ದು ನಮ್ಮ ಜಿಲ್ಲೆಯ ಮೂರು ಜನ ಶಾಸಕರು. ಶ್ರೀ ಯಶವಂತರಾಯಗೌಡ ಪಾಟೀಲ್ ಶಾಸಕರ ನೇತೃತ್ವದಲ್ಲಿ ಅಶೋಕ್ ಮನಗೂಳಿ ಸಿಂದಗಿ ಶಾಸಕರು, ವಿಠಲ್ ಕಟಕದೊಂಡ ನಾಗಠಾಣ ಕ್ಷೇತ್ರ ಶಾಸಕರು, ಮೂರು ಜನ ಪ್ರಯತ್ನ ಮಾಡಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಅಂದರೆ ಕಳೆದ ವರ್ಷ ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅವ್ರ ಪ್ರಸ್ತಾವನೆಯನ್ನು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳು ಹಾಗೂ ನೀರಾವರಿ ಸಚಿವರಾದ ಡಿ ಕೆ ಶಿವಕುಮಾರ್ ಅವರಿಗೆ ಸಲ್ಲಿಸ್ತಾರೆ. ಸಲ್ಲಿಸಿದ ಮೇಲೆ ಮೂರು ಜನ ಸತತವಾಗಿ ಅದನ್ನು ಫಾಲೋಅಪ್ ಮಾಡ್ತಿರ್ತಾರೆ ಅವರು.
ಅದು ಒಂದು ಹಂತಕ್ಕೆ ಬಂದ ಮೇಲೆ ನೀರಾವರಿ ಸಚಿವರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಕೃಷ್ಣಾ ಮೇಲ್ದಂಡೆ ಯೋಜನೆ ಏನು ಕೆ ವಿ ಜೆ ಇಲ್ಲದೆ ಆ ಎಮ್ ಡಿ ಅವರಿಗೆ ಇದು ಹೋಗಿ ಯೋಜನೆ ನೋಡ್ಕೊಂಡು ಬರ್ರಿ, ಅದು ಸರ್ವೆ ಮಾಡ್ರಿ ಅಂತೇಳಿ ಕಳಿಸ್ತಾರೆ ಅವರು. ಕಳೆದ ತಿಂಗಳು ತಮಗೆಲ್ಲರಿಗೂ ಗೊತ್ತಿದ್ದಂತೆ K V J N M D ಅವರು ಅವ್ರ ಸಿಬ್ಬಂದಿ ಜೊತೆ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಈ ಮೂರು ತಾಲೂಕುಗಳ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಈ ಥರ ಎಲ್ಲ ಕೆಲಸ ಇದೆ, ಅವಶ್ಯಕತೆ ಇದೆ, ಇದ್ರದ್ದು ಭಾಳ ಹಾಳಾಗಿದೆ, ಕಳೆದ ಇಪ್ಪತ್ತು ವರ್ಷಗಳಿಂದ ನೀರಿನ ಪೂರೈಕೆ ಸಮಸ್ಯೆ ಆಗಿದೆ, ನೀರು ಸರಿಯಾಗಿ ಸಪ್ಲೈ ಆಗ್ತಾ ಇಲ್ಲ ಅನ್ನೋದು ಮನವರಿಕೆ ಆದ ಮೇಲೆ ಸಿಂದಗಿನಲ್ಲಿ ಬಂದು ಶಾಸಕರಾದ ಸನ್ಮಾನ್ಯ ಶ್ರೀ ಅಶೋಕ್ ಮನಗೂಳಿ ಅವರು ಮತ್ತು ಅವರು ಒಂದು ಜಂಟಿ ಪತ್ರಿಕಾಗೋಷ್ಠಿ ಮಾಡಿ ಎಲ್ಲ ವಿವರಣೆಯನ್ನು ನೀಡಿ ಹೋಗ್ತಾರೆ ಅವರು. ಅಲ್ಲಿ ಹೋದ ಮೇಲೆ ಆ ವರದಿಯನ್ನು ಡಿ ಕೆ ಶಿವಕುಮಾರ್ ಅವರಿಗೆ ಸಲ್ಲಿಸ್ತಾರೆ ಅವರು, ನೀರಾವರಿ ಸಚಿವರಿಗೆ. ಡಿ ಕೆ ಶಿವಕುಮಾರ್ ಅವರು ದೆಹಲಿಗೆ ಹೋದಾಗ ಹೋಗಿ ಕೇಂದ್ರದ ನೀರಾವರಿ ಸಚಿವರನ್ನು ಭೇಟಿಯಾಗಿ ಒಂದು ಮನವಿಯನ್ನು ಸಲ್ಲಿಸ್ತಾರೆ. ಈ ಥರ ನಮ್ಮದು ಇಂಡಿ ಬ್ರಾಂಚ್ ಕೆನಾಲ್ ಏರಿಯಾ ಅರವತ್ನಾಲ್ಕು ಕಿಲೋಮೀಟರ್ದಿಂದ ಒಂದೂರ ಎಪ್ಪತ್ತು ಕಿಲೋಮೀಟರ್ವರೆಗೆ, ಯಾಕಂತ ಕೇಳಿದ್ರೆ ಅರವತ್ನಾಲ್ಕು ಕಿಲೋಮೀಟರ್ ಆಗ್ಲೇ ಜೀರೋ ಪಾಯಿಂಟ್ದಿಂದ ಅರವತ್ನಾಲ್ಕು ಕಿಲೋಮೀಟರ್ ಆಗಿತ್ತು ಅಪ್ ಟು ಸಿಂದಗಿ ತಾಲೂಕಿನ ಮಲ್ಗಾಣವರೆಗೆ. ಅದರ ನಂತರ ಇಂಥ ಒಂದು ಯೋಜನೆ ಇದೆ, ನಾವು ಮಂಜೂರು ಮಾಡಿಕೊಡಿ ಅಂತ ಹೇಳಿದಾಗ ಕೇಂದ್ರ ನೀರಾವರಿ ಸಚಿವರು ಸಿ ಡಬ್ಲ್ಯೂ ಸಿಗೆ, ಸೆಂಟ್ರಲ್ ವಾಟರ್ ಕಮಿಷನ್, ಕೇಂದ್ರ ನೀರಾವರಿ ಆಯೋಗಕ್ಕೆ ಸೂ ಆ ಪ್ರಸ್ತಾವನೆಯನ್ನು ಕಳಿಸ್ತಾರೆ. ಅಲ್ಲಿ ಮೀಟಿಂಗ್ ಆಗ್ತದೆ. ಆ ಮೀಟಿಂಗ್ದಲ್ಲಿ ಕರ್ನಾಟಕ ಸರ್ಕಾರದ ಅಧಿಕಾರಿಗಳು ಮತ್ತು K V J N M D ಅವರು ಹಾಜರಿರ್ತಾರೆ. ಅವಾಗ ಸಿ ಡಬ್ಲ್ಯೂ ಸಿ ಅವರು ಈ ಯೋಜನೆಯನ್ನು ಕೈಗೆತ್ತಿಕೊಳ್ಳುವುದು ಪ್ರಸ್ತಾವನೆ ಒಪ್ಪಿಕೊಂಡು ರಾಜ್ಯ ಸರ್ಕಾರಕ್ಕೆ K V J N N L M D ಅವರಿಗೆ ಸೂಚನೆ ಕೊಡ್ತಾರೆ, ಇದಕ್ಕೆ ನೀವು ಇದ್ರದ್ದು ಯೋಜನಾ ವರದಿ ಕಳಿಸಿ ಅಂತೇಳಿ, D P R detail project report ಕಳಿಸಿ ಅಂಥೇಳಿ ಅವರು ಸೂಚನೆಯನ್ನು ಕೊಡ್ತಾರೆ. ಆ ನಂತರ ಇದು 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 ಆದ ನಂತರ ಜಿಗಜಿಣಗಿ ಸಾಹೇಬರು ರಂಗ ಪ್ರವೇಶ ಮಾಡ್ತಾರೆ. ಅಲ್ಲಿವರೆಗೆ ಜಿಗಜಿಣಗಿ ಸಾಹೇಬರಿಗೆ ಈ ಯೋಜನೆ ಬಗ್ಗೆ ಯಾವುದೇ ವಿಚಾರ ಇರಲಿಲ್ಲ. ಇದಿಷ್ಟಾದ ತಕ್ಷಣ ಜಿಗಜಿಣಗಿ ಸಾಹೇಬರು ಮತ್ತು ಬಿ ಜೆ ಪಿ ಕಾರ್ಯಕರ್ತರು ಜಾಗೃತರಾಗಿ ಸಾಮಾಜಿಕ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ, ವಾಟ್ಸಪ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ಪ್ರಚಾರನೇ ಪ್ರಚಾರ, ಮುತ್ಯ ಹಾಗೆ ಮಾಡಿದ್ರು, ಮುತ್ಯ ಹೀಗೆ ಮಾಡಿದ್ರು, ಜಿಗಜಿಣಗಿ ಸಾಹೇಬರು ಮಾಡಿದ್ರು, ಏನು ತಂದು ಈಗ ಎರಡು ಸಾವಿರದ ಆರುನೂರ ಅರವತ್ತು ಕೋಟಿ ರೂಪಾಯಿ ತಂದಿಲ್ಲ ಹಂಗಾಗಿ ಇಟ್ರೆ ನಂಗೆ ಪ್ರಚಾರ ಮಾಡ್ತಾ ಇದ್ದಾರೆ. ನಮಗೆ ಜಿಗಜಿಣಗಿ ಸಾಹೇಬರು ಸ್ಯಾಂಕ್ಷನ್ ಮಾಡಿಸ್ಲಿಕ್ಕೆ, ಆ ಯೋಜನೆ ಮಾಡಿಸ್ಲಿಕ್ಕೆ ನಮ್ಮದು ಸ್ವಾಗತ ಇದೆ, ನಮ್ಮದು ಅವ್ರು ಮಾಡಬೇಕು. ರಾಜ್ಯ ಸರ್ಕಾರದ ಸಹಯೋಗದೊಂದಿಗೆ ಎಲ್ಲ ಶಾಸಕರ ಸಪೋರ್ಟ್ನಿಂದ ಜಿಗಜಿಣಗಿ ಸಾಹೇಬರು ಮಾಡ್ಲಿಕ್ಕೆ ನಮ್ಮದು ಭಾಳ ಮಾಡಲಿ ಅಂತ ಹೇಳಿ ನಮ್ಮದು ಆಗ್ರಹ ಇದೆ. ಅವ್ರು ಮಾಡಿದ್ರೆ ಸಂತೋಷನೂ ಇದೆ, ಸ್ವಾಗತನೂ ಇದೆ. ನಮ್ಮ ಜಿಲ್ಲೆಯ ಒಬ್ಬ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿನೇ ಒಬ್ಬ ಮುತ್ಸದ್ದಿ ರಾಜಕಾರಣಿಗಳ ಲಿಸ್ಟ್ನಲ್ಲಿ ಸನ್ಮಾನ್ಯ ಶ್ರೀ ಜಿಗಜಿಣಗಿ ಸಾಹೇಬರು ಇದ್ದರು ಇಷ್ಟು ದಿವಸ. ಇತ್ತೀಚೆಗೆ ಅವರು ಯಾರ್ಯಾರ್ದೋ ಪ್ರಚೋದನೆ ಒಳಗಾಗಿ ಪ್ರಚಾರ ಪ್ರಿಯರಾಗಿ ಸುಳ್ಳು ಹೇಳಾಕತ್ತಾರ. ನನ್ನೊಂದು ವಿನಂತಿ ಇದೆ ಜಿಗಜಿಣಗಿ ಸಾಹೇಬರಿಗೆ, ನೀವೇನು ಒಂದು ನಡೆದ ಒಂದು ದಾರಿ ಇದೆ, ನಿಮ್ಮದೇನು ಒಂದು ತತ್ವವಿದೆ, ಈ ಬಿ ಜೆ ಪಿ ಪಕ್ಷದ ಕಾರ್ಯಕರ್ತರ ಪ್ರಚೋದನೆ ಒಳಗಾಗಿ ತಾವು ಪ್ರಚಾರ ಪ್ರಿಯರ ಆಗಬೇಡ್ರಿ, ಕೆಲಸ ಮಾಡಿ ತೋರಿಸ್ರಿ, ಪ್ರಚಾರ ತನ್ನಿಂದ ತನ್ನೇ ಆಗ್ತದೆ. ಯಶವಂತರಾಯಗೌಡರು, ಅಶೋಕ್ ಮನಗೂಳಿ ಅವರು, ನಾಗಠಾಣ ಶಾಸಕರಾದ ಕಟಲ್ ವಿಠಲ್ ಕಟಕದೊಂಡವರು ಸತತ ಪ್ರಯತ್ನದಿಂದ ಕಳೆದ ವರ್ಷ ಏಳನೇ ತಿಂಗಳಿನಿಂದ ಇಲ್ಲಿಯವರೆಗೆ ಸತತ ಪ್ರಯತ್ನ ಮಾಡಿ ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡಿ ಪ್ರಸ್ತಾವನೆಯನ್ನು ಸಲ್ಲಿಸಲಿಕ್ಕೆ ಹಚ್ಚಿ ಅವರೂ ಇದರಲ್ಲಿ ಪ್ರಯತ್ನ ಮಾಡಿದ್ದಾರೆ. ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ, ನಾ ಇಲ್ಲ ಅನ್ನೋದಿಲ್ಲ ಜಿಗಜಿಣಗಿ ಸಾಹೇಬ್ರೆ, ಆದ್ರೆ ಇವ್ರ ಪ್ರಯತ್ನವನ್ನು ನೀವು ಪಕ್ಕಕ್ಕೆ ಸರಿಸಿಟ್ಟು ನಾನೇ ಮಾಡೇನಂತ ಏನು ತೋರಿಸ್ಕೊಡ್ತಾ ಇದ್ದೀರಿ, ಅದು ಹಾಗೆ ಮಾಡಬಾರ್ದು, ನಿಮ್ಮ ವ್ಯಕ್ತಿತ್ವಕ್ಕೆ ಅದು ಸಮಂಜಸ ಅಲ್ಲ ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತೇನೆ. ನೀವು ಈ ಮತಕ್ಷೇತ್ರಕ್ಕೆ ಹದಿನೈದು ವರ್ಷಗಳ ಹದಿನೈದು ವರ್ಷಗಳ ಕಾಲ ಲೋಕಸಭಾ ಸದಸ್ಯರಿದ್ದೀರಿ. ಈ ಕೆನಾಲ್ ಕೆಟ್ಟು ಕೆನಾಲ್ ಹಾಳಾಗಿ ಇಪ್ಪತ್ತು ವರ್ಷ ಆಯ್ತು. ನಿಮ್ಮ ಬಿಜೆಪಿ ಸರ್ಕಾರ ಹತ್ತು ವರ್ಷ ಆಳಿದೆ, ಕೇಂದ್ರದಲ್ಲಿ ಹತ್ತು ವರ್ಷ ಆಳಿದೆ, ರಾಜ್ಯದಲ್ಲಿನೂ ಸುಮಾರು ಎಂಟತ್ತು ವರ್ಷ ಇತ್ತಿಲ್ಲಿ. ಅವಾಗ ನೀವು ಇದ್ರ ಬಗ್ಗೆ ನಾಲೆಜ್ ಇಲ್ಲ ನಿಮ್ಗೆ, ಇದ್ರ ಬಗ್ಗೆ ವಿಚಾರ ಇಲ್ಲ. ಇಂಡಿ ಮತಕ್ಷೇತ್ರದಲ್ಲಿನೂ ಹತ್ತು ವರ್ಷಗಳ ಹಿಂದೆ ಬಿಜೆಪಿ ಎಮ್ ಎಲ್ ಎ ಇದ್ರು, ನಾಗಠಾಣ ಮತಕ್ಷೇತ್ರಕ್ಕೂ ಇದ್ರು ಎಮ್ ಎಲ್ ಎ. ಸಿಂದಗಿ ಮತಕ್ಷೇತ್ರದಲ್ಲಿ ಹನ್ನೆರಡು ವರ್ಷಗಳ ಕಾಲ B J P M L A Ramesh Bhusanur ಅವರಿದ್ರು. ಅವಾಗ ಇದು ಪ್ರಸ್ತಾವನೆ ಆಗಲಿಲ್ಲ. ಇನ್ನೊಂದು ಒಂದು ಗಂಭೀರ ವಿಷಯ ನಿಮ್ಗೆ ಹೇಳೋದಂದ್ರೆ, ಗುತ್ತಿ ಬಸವಣ್ಣ ಏತ ನೀರಾವರಿ ನಾಲ್ಕು ಮೋಟರ್ಗಳಿಂದ ನೀರು ಎತ್ತುತ್ತಾರೆ, ಅದು ಲಿಫ್ಟ್ ಮಾಡ್ತಾರೆ. ಮಾಡಿ ಇಂಡಿ, ಶಹಾಪುರ, ಸುರ್ಪುರ್ನ ಕೆಲವು ಭಾಗ, ಚಡಚಣ ಭಾಗ, ತಾಂಬಾ ಭಾಗಕ್ಕೆ ನೀರು ಒದಗಿಸ್ತಾರೆ. ನಾಲ್ಕು ಮೋಟರ್ ಸುಟ್ಟಿದ್ದು ಒಂದೂವರೆ ವರ್ಷಗಳ ಕಾಲ. ಜಿಗಜಿಣಗಿ ಅವರು ಸಂಸದರಿದ್ರು ಅವಾಗ, ರಮೇಶ್ ಭೂಸನೂರವರು ಶಾಸಕರಿದ್ದರು, ಇದೇ ಎಲ್ಲ ಬಿಜೆಪಿ ನಾಯಕರಿದ್ದರು. ಈ ಬಿಜೆಪಿ ನಾಯಕರ ಹಳ್ಳಿಗಳು ಗ್ರಾಮಗಳು ಅಲ್ಲೇ ಬರ್ತಿದ್ದು. ಕಾರಜೋಳ ಅವರು ನೀರಾವರಿ ಮಂತ್ರಿ ಇದ್ರು. ನಾನು ಕಾರಜೋಳ ಅವ್ರ ಮನೆಗೆ ಹೋಗಿ ವಿನಂತಿ ಮಾಡಿದೆ, ಧನ್ಯವಾದ ಹೇಳಿದೆ. ಅವ್ರು ಶಾಂಕ್ಷನ್ ಆಗ್ಯದತ್ತ ಪೇಪರ್ದಾಗ ಕೊಟ್ಟರು, ಒಂದು ಧನ್ಯವಾದ ಮಾಡಿ ಹೇಳಿ ಬಂದೆ. ಆದ್ರೆ ಆ ಮೋಟ್ರುಗಳು ಕೂಡಿಸ್ಲಿಲ್ಲ. ಒಂದೂವರೆ ವರ್ಷಗಳ ಕಾಲ ಅಲ್ಲಿ ರೈತರು ಎಷ್ಟು ಪರಿತಪಿಸಿದ್ರು ನೀರಿಗಾಗಿ ಅಂದ್ರೆ ದನಕರುಗಳು. ಆದರೂ ಈ ಕಡೆ ಬಿಜೆಪಿ ಸರ್ಕಾರ ಕಣ್ಣೆತ್ತಿ ನೋಡಲಿಲ್ಲ. ಇವತ್ತು ಈ ಯೋಜನೆಯನ್ನು ಸಿ ಡಬ್ಲ್ಯೂ ಸಿ ಅವರು ಕೇಂದ್ರದವರು ತಗೊಳ್ತಾರೆ ಅಂದ ಕೂಡಲೇ ಎಲ್ಲರೂ ಪ್ರಚಾರನೇ ಪ್ರಚಾರ, ಪ್ರಚಾರನೇ ಪ್ರಚಾರ ಮಾಡ್ರಿ, ಪ್ರಚಾರ ಕೆಲಸ ಮಾಡಿ ಪ್ರಚಾರ ಮಾಡ್ರಿ. ಸುಳ್ಳು ಪ್ರಚಾರ ಮಾಡ್ತಾ ಇದ್ದೀರಿ, ಸುಳ್ಳು ಪ್ರಚಾರ ಮಾಡಬೇಡ್ರಿ. ತಾಂಬಾದಲ್ಲಿ ಒಂದೂವರೆ ವರ್ಷಗಳ ಕಾಲ ಇದೇ ನೀರಾವರಿ ಸಲುವಾಗಿ ಉಪವಾಸ ಕೂತರು ಜನ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಬಂದಲ್ಲಿ ಭೇಟಿ ಕೊಟ್ಟು ಅಲ್ಲಿ ಅಂಗೈಯಲ್ಲಿ ಅರಮನೆ ತೋರಿಸಿ ಹೋದ್ರು ಅವ್ರಿಗೆ. ಎಲ್ಲ ನಾಯಕರುಗಳು, ಬಿಜೆಪಿ ನಾಯಕರುಗಳು ಆ ಉಪವಾಸ ಕೂತವ್ರಿಗೆ, ಸತ್ಯಾಗ್ರಹ ಮಾಡೋರಿಗೆ ಹೋಗಿ ಸಾಂತ್ವನ ಹೇಳಿ ಬಂದರು. ಆದ್ರೆ ಯೋಜನೆ ಮಾಡ್ಬೇಕಾದ್ರೆ ಕಾಂಗ್ರೆಸ್ ಸರ್ಕಾರನೇ ಬರ್ಬೇಕಾಯ್ತು, ಕಾಂಗ್ರೆಸ್ ಸರ್ಕಾರ ಸ್ಯಾಂಕ್ಷನ್ ಮಾಡ್ತು. ಅದಕ್ಕೆ ನಂದು ಜಿಗಜಿಣಗಿ ಸಾಹೇಬರಿಗೆ ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ಮತ್ತು ಜಿಗಜಿಣಗಿ ಸಾಹೇಬರಿಗೆ ಆಗ್ರಹ ಏನಂದ್ರೆ, ಮೊದಲು ಯೋಜನೆ ಮಾಡಿ ಆಮೇಲೆ ಪ್ರಚಾರ ತಗೊಳ್ಳಿ. ಯೋಜನೆ ಮಾಡಿ, ಸ್ವಾಗತ ಇದೆ ನಮಗೆ. ನೀವು ಕೇವಲ ಪ್ರಚಾರಕ್ಕೋಸ್ಕರ ಮಾಡಬಾರ್ದು ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ಯೋಜನೆ ಇವತ್ತೇನಾದರೂ ಈ ಈ ಮಟ್ಟಕ್ಕೆ ಬಂದಿದ್ರೆ ಅದು ಈ ಮೂರು ಜನ ಶಾಸಕರು, ಯಶವಂತರಾಯಗೌಡ ಪಾಟೀಲ್ ನೇತೃತ್ವದಲ್ಲಿ ಈ ಮೂರು ಜನ ಶಾಸಕರ ಸತತ ಪ್ರಯತ್ನದಿಂದ ಸಿ ಡಬ್ಲ್ಯೂ ಸಿ ಅವರು ಇದಕ್ಕೆ ಇವತ್ತು ಒಪ್ಪಿಗೆ ಕೊಟ್ಟಿದ್ದಾರೆ. ಕೇವಲ ಡಿ ಪಿ ಆರ್ ಮಾಡಂತ ಹೇಳಿದ್ದಾರೆ. ಆ ಡಿ ಪಿ ಆರ್ ಹೋದ್ಮೇಲೆ ಸ್ಯಾಂಕ್ಷನ್ ಆಗಬೇಕು. ರಾಜ್ಯ ಸರ್ಕಾರದ ಸಹಯೋಗದೊಂದಿಗೆ ರಾಜ್ಯ ಸರ್ಕಾರವು ತನ್ನ ಪಾಲು ಕೊಡ್ತದೆ, ಕೇಂದ್ರ ಸರ್ಕಾರವು ತನ್ನ ಪಾಲು ಕೊಡ್ತದೆ. ಇದ್ರ ಜೊತೆನೆ ಇನ್ನೊಂದು ವಿಷಯ ಏನಂದ್ರೆ, ಹಳ್ಳಿ ರೈಲ್ವೆ ಬ್ರಿಡ್ಜ್ ಅನ್ನು ಉದ್ಘಾಟನೆ ಮಾಡಿದ್ರು. ಅದು ಬಿಜೆಪಿ ಸರ್ ಬಿಜೆಪಿ ಪಕ್ಷದ ಕಾರ್ಯಕ್ರಮ ಅಂತ ಮಾಡಿದ್ರು. ಅದು ಈ ಸಂದರ್ಭದಲ್ಲಿ ನಾವು ಖಂಡಿಸಬೇಕಾಗ್ತದೆ. ಅದು ಅದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಯೋಜನೆ. ಅದು ಶಿಷ್ಟಾಚಾರ ಉಲ್ಲಂಘಿಸಿದ್ರಿ. ನೀವೊಬ್ರು ಹಿರಿಯ ರಾಜಕಾರಣಿ, ಮುತ್ಸದ್ದಿ ರಾಜಕಾರಣಿ, ನೀವು ಯಾರ್ದಾರ ಪ್ರಚೋದನೆ ಒಳಗಾಗಿದ್ದು ಮಾಡಬಾರ್ದಾಗಿತ್ತು. ನೀವು ರಾಜ್ಯ ಸರ್ಕಾರದ ಸಹಯೋಗದೊಂದಿಗೆ ಅಧಿಕಾರಿಗಳು, ರಾಜ್ಯ ಸರ್ಕಾರದ ಮಂತ್ರಿಗಳು ತಾವು ತಾವೇ ಮಾಡಿ ತಮ್ಮ ನೇತೃತ್ವದಲ್ಲೇ ಆಗಲಿ. ಆದ್ರೆ ಇದೇನು ನೀವು ಉದ್ಘಾಟನೆ ಮಾಡಿದಿರಿ, ಅದು ಜನ್ ಭಾರತೀಯ ಜನತಾ ಪಕ್ಷದ ದವರೇ ಪಕ್ಷದ ವತಿಯಿಂದ ಬ್ರಿಡ್ಜ್ ಕಟ್ಟಿಸ್ಯಾರ ಅನ್ನಂಗೆ ನೀವು ಉದ್ಘಾಟನೆ ಮಾಡಿದಿರ ಅದನ್ನು. ಅದು ಇವತ್ತು ಎಲ್ಲ ಜನ ಇವತ್ತೆಲ್ಲ ಅದನ್ನು ಅಲ್ಗಳಿತಾ ಇದ್ದಾರೆ, ಆ ಥರ ಮಾಡಬಾರ್ದಾಗಿತ್ತು ಅಂತ ಹೇಳ್ತಾ ಇದ್ದಾರೆ. ಇದನ್ನೂ ಅದೇ ಥರ ನೀವು ಪ್ರಚಾರ ಕೊಡಕ್ಕೆ ಹೋಗಬೇಡ್ರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಏನು ಕೇಳೋದಿದ್ರೆ ಕೇಳ್ರಿ.
ಕಾಂಗ್ರೆಸ್ನವ್ರು ಯಾಕಿದ್ರಲ್ಲಿ?
ಅಲ್ಲಿ ಲೋಕಲ್ ಎಲ್ಲರಿಗೂ ಹೇಳಿರ್ತಾರೆ, ಯಾರು ಸಾಂವಿಧಾನಿಕ ಹುದ್ದೆಗಳಲ್ಲಿದ್ದಾರೆ ಎಲ್ಲರಿಗೂ ಹೇಳಿರ್ತಾರೆ. ನಾನು ಹೇಳಿದ್ದು ಇಲ್ಲಿ ಸಾಂವಿಧಾನಿಕ ಹುದ್ದೆಯಲ್ಲಿ ಇರೋರಿಗೆ ಕರಿಬೇಕಾಗಿತ್ತು ಅಂತ ಹೇಳ್ತಾ ಇದ್ದೇನೆ. Shivanand Patil ಕರಿಬೇಕಾಗಿತ್ತು, ಎಂ ಬಿ ಪಾಟೀಲ್ರಿಗೆ ಕರಿಬೇಕಾಗಿತ್ತು, ಎಲ್ಲ ಶಾಸಕರು, ಜಿಲ್ಲೆ ಶಾಸಕರಿಗೆ ಕರಿಬೇಕಾಗಿತ್ತು. ಅವರು ತಗೊಂಡು ಕಾರ್ಯಕ್ರಮ ಮಾಡಿದ್ರೆ ಅದಕ್ಕೊಂದು ಗೌರವ ಇರ್ತಿತ್ತು. ಹೊರಗನಹಳ್ಳಿ ಬ್ರಿಡ್ಜಿನ. ಮತ್ತೇನು ಕೇಳೋದು ಕೇಳಿ ಸರ್.
ಸರ್, ಈಗ ಕೇಂದ್ರ ಸರ್ಕಾರ ಪ್ರತಿ
ಕೇಳಿದ ಮಟ್ಟಿಗೆ ಇಂಡಿಯಲ್ಲಿ ಒಂದು ಕಾರ್ಯಕ್ರಮ ಆಯಿತು, ರೋಡ್ ಅದ್ರದ್ದು. ಅವಾಗ ಜಿಗಜಿಣಗಿ ಸಾಹೇಬರಿಗೆ ಆಹ್ವಾನ ಇತ್ತು, ಆ ಕಾರ್ಡು ನಮ್ಮ ಕಡೆ ಇದಾವೆ, ಆದ್ರೆ ಅವರು ಅಲ್ಲಿ ಹೋಗ್ಲಿಲ್ಲ.
ಅಲ್ಲ, ಹೋಗೋದು ಎರಡನೇ ಮಾತು. ಅಟ್ಲೀಸ್ಟ್ ಇದು ಕೇಂದ್ರ ಸರ್ಕಾರದ ಅನುದಾನ ಅಂತೇಳಿ
ಅದೇ ಸರ್, ಶಿಷ್ಟಾಚಾರ ಪ್ರಕಾರ ಇವ್ರಿಗೆ ಆಹ್ವಾನ ಮಾಡಿದ್ರು.
ಒಂದು ಶಿಷ್ಟಾಚಾರದ ಪ್ರಕಾರ ಒಂದು ಪ್ರಧಾನಿ ಮೋದಿಯವ್ರ ಫೋಟೋ ಬಳಸಲ್ಲ, ಕೇಂದ್ರ ಸರ್ಕಾರದ ಲೋಗೋ ಬಳಸಲ್ಲ ಅಂದ್ರೆ ಈಗ ನಿಮ್ಮ ಹತ್ರ ದುಡ್ಡು ಇಲ್ಲ, ದುಡ್ಡು ಕೊಟ್ಟವ್ರ ಹೆಸರು ಹೇಳಲ್ಲ ಅಂದಂಗಾಯ್ತು.
ಈಗ ಕೇಂದ್ರ ಸರ್ಕಾರ ಕೊಟ್ಟ ದುಡ್ಡು ನಮ್ಮದೇ, ನಾವು ಕೊಟ್ಟಂತ ಜಿ ಎಸ್ ಟಿ, ನಾವು ಕೊಟ್ಟಂತ ಟ್ಯಾಕ್ಸ್ ನಮಗೆ ವಾಪಸ್ ಕೊಡ್ತಾರ.
ಅಲ್ಲ ಹೇಳ್ರಿ, ಇದು ಕೇಂದ್ರ ಕೇಂದ್ರ ಸರ್ಕಾರದ ನೀವು ಯಾರು ಕೊಡಲ್ಲ, ಯಾರು ಕೊಡಲ್ಲ, ನೀವು
ಕೇಂದ್ರ ಸರ್ಕಾರ ಏನು ಅಲ್ಲಿ ಖಜಾನೆಯಿಂದ ಕೊಡಂಗಿಲ್ಲ ಅವ್ರದ್ದು, ನಮ್ಮದೇ ಸರ್ಕಾರ ದುಡ್ಡು ನಮಗೆ ವಾಪಸ್ ಕೊಡ್ತಾರ.
ನೀವು ಕೊಡಲ್ಲ,
ನೀವು ಕೊಡಲ್ಲ ಅದನ್ನ.
ಹಾ,
ನೀವು ನಮ್ ಟ್ಯಾಕ್ಸ್ ಕೊಡ್ತೀರಿ.
ಅದು ನೀವು ಅಟ್ಲೀಸ್ಟ್ ಹತ್ತು ಕೋಟಿ ರೂಪಾಯಿ ನಮ್ಮ ಹತ್ರ ದುಡ್ಡಿದೆಯೋ ಇಲ್ಲೋ ಗೊತ್ತಿಲ್ಲ, ಕೇಂದ್ರ ಸರ್ಕಾರ ಹತ್ತು ಕೋಟಿ ಕೊಟ್ಟಿದೆ ಅಂತ ಹೇಳ್ಬೇಕಲ್ಲ ಸೌಜನ್ಯಕ್ಕೆ.
ಮತ್ತ ಭಾಷಣದಲ್ಲಿ ಹೇಳಿದ್ರೆ ಸಿ ಆರ್ ಎಫ್ ಫಂಡ್, ಅದ್ರ ಹೆಸರೇ ಸಿ ಆರ್ ಎಫ್ ಫಂಡ್ ಸರ, ಅದ್ರ ಹೆಸರೇ ಕೇಂದ್ರ ಸರ್ಕಾರದ ರಸ್ತೆ, ಗ್ರಾಮೀಣ ರಸ್ತೆ ಯೋಜನೆ ಫಂಡ್ ಅಂತ ಹಾಕಿರ್ತಾರೆ ಬೋರ್ಡಲ್ಲಿ ಸರ.
ಯಾರು ಹೇಳಿಲ್ಲ ಅಂತ. ಈಗ ಅಟ್ಲೀಸ್ಟ್ ಸೌಜನ್ಯಕ್ಕೆ ಒಂದು ಸಂಸದರ ಹೆಸರು, ಸಂಸದರ ಹೆಸರು ಅಥವಾ ಪ್ರಧಾನಿ ಅಥವಾ ಮೋದಿ ಹೆಸರು.
ಅದ್ರ ಬೋರ್ಡ್ ಹೆಸರೇ, ಅಧಿಕಾರಿಗಳು ಆ ಕೆಲಸ ಮಾಡಿರ್ತಾರೆ, ಮಾಡೇಬೇಕು ಅವರು. ಅದ್ರ ಹೆಸರೇ ಸಿ ಆರ್ ಎಫ್ ಫಂಡ್
ಆ ರಸ್ತೆ ಓಡಾಡೋರಿಗೆ ಗೊತ್ತಾಗಲ್ಲ, ಇದು ರಾಜ್ಯದ ಅಂತ ತಿಳ್ಕೊಂಡ್ಬಿಡ್ತಾರೆ.
ಹಾಕಿರ್ತಾರ. ಅಲ್ಲಿ ಎಲ್ಲಾ ಬೋರ್ಡ್ಗಳಿದಾವ, ಸಿಮೆಂಟ್ನಲ್ಲಿ ಬರ್ಸಿದ್ದಾರೆ. ಸಿ ಆರ್ ಎಫ್ ಫಂಡು, ರಾಜ್ಯ ಸರ್ಕಾರದ ಫಂಡ್, ಸಂಸದರ ಫಂಡ್, ಶಾಸಕರ ಫಂಡ್ ಹಾಕಿದ್ದಾರೆ.
ಅವ್ರು ಅದನ್ನ ಹಾಕಿಲ್ಲ ಅಂತಾರೆ ಅವರು.
ಅವ್ರು ಕಾಣ್ತಾ ಇಲ್ಲ, ಏನ್ ಮಾಡೋದು?
ನೋಡ್ರಿ, ಈಗ ಈಗ ಇಂಡಿ ಬ್ರಾಂಚ್ ಕೆನಲ್ಗೆ ಎರಡು ಎರಡೂವರೆ ಸಾವಿರ ಕೋಟಿ ರೂಪಾಯಿ ಕೊಟ್ಟರು ಅಂದ ಕೂಡಲೇ ಕ್ರೆಡಿಟ್ಗಾಗಿ ಪೈಪೋಟಿ ಸ್ಟಾರ್ಟ್ ಮಾಡಿ.
ಪೈಪೋಟಿಲ್ಲ, ನಾವು ಇದು ಪೈಪೋಟಿ ಅಲ್ಲ, ವಿವರಣೆ ಕೊಡ್ತಾ ಇದ್ದೀವಿ ನಾವು.
ಹಾ, ಈಗ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಕೊಡ್ತಾ ಇದೆ ಅನ್ನೋದು ಅವ್ರು ಒಪ್ಕೋತಿರಿಲ್ಲ.
ಅವರು ಪೈಪೋಟಿ ಯಾವಾಗ ಸ್ವಾಗತ ಮಾಡ್ತೀವಿ ಸರ್.
ಇದೇ ನಿಮ್ದೇ ನಿಮ್ದೇ ರಾಜ್ಯ ಸರ್ಕಾರ ಚುನಾವಣೆ ಪೂರ್ವದಲ್ಲಿ ಕೃಷ್ಣಾ ಜಲಾಂದೋಲನ ಅಂತ ಒಂದು ದೊಡ್ಡ ಸಂಕಲ್ಪ ಯಾತ್ರೆ ಬಿಜಾಪುರ ದರ್ಬಾರ್ ಮೈದಾನದಾಗ ಮಾಡಿದ್ರಿ. ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಕೊಡ್ತೀವಿ ಅಂದ್ರಿ. ಎರಡು ಬಜೆಟ್ ಮುಗಿದು ಹೋದ್ವು, ಸಾಧನಾ ಸಮಾವೇಶ ಮಾಡ್ಕೊಂಡ್ರಿ, ಎಷ್ಟು ಅನುದಾನ ಇಟ್ಟಿರಿ?
ನೋಡಿ, ನಾವು ನಿಮ್ಗೆ ನೆನಪು ಮಾಡಿಕೊಡ್ತೀನಿ ಘಟನೆ.
ಹೊಸಪೇಟದಿಂದ ಕೂಡಲ ಸಂಗಮವರೆಗೆ ಪಾದಯಾತ್ರೆ ಮಾಡಿದ್ರು. ಐವತ್ತು ಸಾವಿರ ಕೋಟಿ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಕೊಟ್ಟೆ ಕೊಡ್ತೀವಿ ಸಿದ್ದರಾಮಯ್ಯವರು ಹೇಳಿದ್ರು. ಎಂ ಬಿ ಪಾಟೀಲ್ ನೀರಾವರಿ ಮಂತ್ರಿ ಆದರು, ಐವತ್ತು ಸಾವಿರ ಕೋಟಿ ಖರ್ಚು ಮಾಡಿದ್ರು. ಅವ್ರು ಕೊಟ್ಟರು, ಇವ್ರು ಖರ್ಚು ಮಾಡಿದ್ರು. ಇಡೀ ಜಿಲ್ಲೆ ಅಲ್ಲ
ನೀವು ನೀವು ಮಾತಾಡೋದು ಒಂದ್ ಸ್ವಲ್ಪ ನಿಮ್ಮ ನಿಮ್ಮ ಶಬ್ದದ ಬಗ್ಗೆ ಇದು ಇರ್ಲಿ. ಕೃಷ್ಣ ಒಂದೇ ಮೇಲ್ದಂಡೆ ಯೋಜನೆಗೆ ಐವತ್ ಸಾವಿರ ಕೋಟಿ ಹೇಳಿರೋದು, ಅಯ್ಯೋ ಅದಕ್ಕೊಂದಕ್ಕೆ ಕೊಟ್ಟಿಲ್ಲ, ಅದು ರಾಜ್ಯದ ನೀರಾವರಿ ಯೋಜನೆಗಳಿಗೆ ಕೊಟ್ಟಿರೋದು.
ಹೇಳಿದ್ರು. ಇಲ್ಲ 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 ಕನ್ಫ್ಯೂಸ್ ಮಾಡ್ಕೋಬೇಡಿ. ನನ್ ನಾನು ಬೇಕಾದ್ರೆ ಮುಂದಿನ ಸಲ ಇಲ್ಲ, ನಾನು ಬೇಕಾದ್ರೆ ಮುಂದಿನ ಸಲ ನಿಮಗೆ ದಾಖಲೆನೇ ಕೊಡ್ತೀನಿ.
ಇಲ್ಲ ಇಲ್ಲ ಇಲ್ಲ, ಕೃಷ್ಣ ಮೇಲ್ದಂಡೆ ಯೋಜನೆಗಾಗಿ ಐವತ್ ಸಾವಿರ ಕೋಟಿ ಅಂತ ಅವ್ರು ಹೇಳಿರೋದು,
ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಕೊಟ್ಟಿದ್ದಾರೆ, ಪೂರ್ತಿ ಕೊಟ್ಟಿದ್ದಾರೆ.
ಅಷ್ಟು ಕೊಟ್ಟಿದಾರ.
ಅಂದ್ರೇನೆ ಇಲ್ಲಿ ಯೋಜನೆ ಎಂ ಬಿ ಪಾಟೀಲ್ ನೇತೃತ್ವದಲ್ಲಿ ಐದು ವರ್ಷಗಳ ಸತತ ಐದು ವರ್ಷಗಳ ಕಾಲ ಅವರಿಗೆ ಅವರಿಗೆ ನೋಡಿ, ಅವ್ರಿಗೆ ಭಗೀರಥ ಜನ ಕರಿಬೇಕಂದ್ರ ಸುಮ್ಮನೆ ಕರೆಯಲ್ಲ, ದುಡ್ಡು ಇಲ್ದೇನೆ ಕೆಲಸ ಮಾಡಿದಾರಂತೆ ಕರಿತಾ ಇದ್ದಾರೆ.
ಆ ನಂತರ ಸರ್ಕಾರನೇ ರಾಜ್ಯದ ನೀರಾವರಿ ಯೋಜನೆಗಳಿಗಾಗಿ ಅಂತ ಹೇಳಿರೋದು ಸರ್. ಅಲ್ಲಲ್ಲ, ಅದನ್ನ
ಈ ವರ್ಷ ಏನಾಗೈತೆ?
ಆ
ರಾಜ್ಯದ
ಈ ಇವಾಗ ಇವಾಗ ಏನಾಗೈತೆ ಸರ್? ಈ ಕೆಲಸ ಆಗತ್ತವ ಏನ ಇಲ್ರಿ?
ಅಲ್ಲಲ್ಲ, ಈಗ
ಕೆಲಸ ಆಗ್ಯಾವ, ಬಹಳಷ್ಟು ಆಗ್ಯಾವ. ನೀವು ಬಿಜಾಪುರ ಜಿಲ್ಲಾದವರೇ ಇದ್ದೀರಿ, ಬಿಜಾಪುರ ಜಿಲ್ಲಾದಾಗ ಓಡಾಡಿ ನೋಡ್ರಿ, ಎಲ್ಲೆಲ್ಲಿ ಊರು ಊರಿಗೆ ಕೆನಾಲ್ ಆಗ್ಯಾವ.
ಆಯ್ತ್ರಿ ಗಣ್ಯರ್ ಸರ್, ಈ ಈಗ ಎಪ್ಪತ್ತೈದು ಸಾವಿರ ಕೋಟಿ ಯಾವಾಗ ಕೊಡ್ತೀರಿ ಹೇಳ್ರಿ?
ಎಪ್ಪತ್ತೈದು ಸಾವಿರ ಇಲ್ಲಿ ಹೇಳಿಲ್ಲ ನೀವು, ಇಲ್ಲ ಇಲ್ಲ.
ಯಾವುದು ನೀವು ನಾನು ಕೊಡ್ತೇನೆ ದಾಖಲೆ, ನಿಮ್ಮ ನಿಮಗ್ ಭಾಷಣದ ಪ್ರತಿ ಕೊಡ್ತದ
ಆದ್ರೆ ಆದ್ರೆ
ಪೂರ್ಣ ಮಾಡ್ತೀವಿ ಅಂತ ಹೇಳಿದ್ರು
ಈ ಈ ಹಾ ಪೂರ್ಣ ಮಾಡ್ತಾರೆ, ಇನ್ನ ಮೂರು ವರ್ಷ ಟೈಮ್ ಇದೆ, ಕೊಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ
ರಾಜ್ಯದ. ಹೇಳ್ರಿ ಹೇಳ್ರಿ ಹೇಳ್ರಿ, ಆಣೆ ಮಾಡಿರೋ ಆಣೆ ಮಾಡಿರೋದು ಏನಂತ ಮಾಡ್ರಿ ಅದನ್ನ ಹೇಳ್ರಿ.
ಸರ್. ಇಲ್ಲಿ ಯೋಜನೆಗಳು ಪೂರ್ಣಗೊಳಿಸ್ತೀವಿ ಅಂತ ಹೇಳಿದ್ದಾರೆ.
ಯಾವ ಅನುದಾನ ಎಷ್ಟು ಕೊಡ್ತೀನಿ ಅಂತ ಹೇಳಿರಿ ಅದನ್ನ ಹೇಳ್ರಿ.
ಇಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆ ಪೂರ್ತಿ ಎಪ್ಪತ್ತು ಸಾವಿರ ಕೊಡ್ಲಿ, ಒಂದು ಲಕ್ಷ ಕೋಟಿ ಕೊಡ್ಲಿ, ಐವತ್ತು ಸಾವಿರ ಕೊಡ್ಲಿ, ಮಾಡ್ತಾ ಇದ್ದಾರೆ. ಈಗಾಗಲೇ ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ, ಯಾವ ಕೆಲಸ ನಿಂತಿಲ್ಲ.
ಅಲ್ಲಲ್ಲ, ನೀವು ಆಯ್ತು ಆಯ್ತು ಸರ್, ನೀವು ಪ್ರತಿಜ್ಞೆ ಪ್ರತಿಜ್ಞೆ ಏನ್ ಮಾಡಿದ್ರಿ ಅದನ್ನ ಹೇಳ್ರಿ ಸರ್.
ಪ್ರತಿಜ್ಞೆ ಪೂರೈಸ್ತಾ ಇದ್ದಾರೆ, ಪ್ರತಿಜ್ಞೆಯಿಂದ ಹಿಂದೆ ಸರಿಯುವುದಿಲ್ಲ
ಎರಡು ವರ್ಷ ಎಷ್ಟ್ರ ಇಟ್ರಿ ಅದನ್ನ ಹೇಳ್ರಿ.
ಸರ್. ಖರ್ಚು ಮಾಡಿದ್ದಾರೆ, ಮುಂದಿನ ಸಲ ನಿಮ್ಗೆ ಡಿಟೇಲ್ ಕೊಡ್ತೀನಿ, ಹೋದ ಪೀರಿಯಡ್ದು ಕೊಡ್ತೀನಿ, ಈ ಪೀರಿಯಡ್ದು ಕೊಡ್ತೀನಿ.
ಈ ಎಟ್ರ ಎಟ್ರ ಖರ್ಚು ಎಟ್ರ ಅದ ಹೇಳ್ರಿ. ಖರ್ಚು ಈಗ ಎರಡು ಬಜೆಟ್ನೊಳಗೆ ಎರಡು ಬಜೆಟ್ನೊಳಗೆ ನೀವೇ ನೀವೇ ಇಡ್ಬೋದಾಗಿತ್ತು, ಒಂದ್ ಎರಡ್ ಸಾವಿರ ಕೋಟಿ ಕಾಲುವೆ ನವೀಕರಣಕ್ಕೆ ಇಡ್ಬೋದಾಗಿತ್ತಲ್ಲ.
ನೋಡ್ರಿ, ನಿಮಗೆ ನಾನು ನಾನು ಈಗ ನೋಡ್ರಿ, ಇವತ್ತಿನ ಪತ್ರಿಕಾಗೋಷ್ಠಿ ನಂದು ಇಷ್ಟೇ ದಾಖಲೆ ತಂದೆ. ಮುಂದಿನ ಸಲ ಪತ್ರಿಕಾಗೋಷ್ಠಿ ಮಾಡಿ ಹೋದ ಸಲದ್ದು ಹದಿಮೂರಿಂದ ಹದಿನೆಂಟು ಖರ್ಚು ಎಷ್ಟಾಗಿದೆ, ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಇಲ್ಲಿವರೆಗೆ ಎಷ್ಟಾಗಿದೆ ದಾಖಲೆನೇ ಕೊಡ್ತೀನಿ ನಿಮ್ಗೆ.
ಅಲ್ಲಲ್ಲ, ಈಗ ನಾನ ಸರ್ ಈಗ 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 ಕೇಂದ್ರ ಸರ್ಕಾರ ಎರಡೂವರೆ ಸಾವಿರ ಕೋಟಿ ಕೊಡೋದನ್ನ ಇದಕ್ಕಿಂತ ಮುಂಚೆ ನಿಮ್ಮವ್ರು ಎರಡೂವರೆ ಸಾವಿರ ಕೋಟಿ ಕೊಟ್ಟಿದ್ರೆ ಮುಗಿದೋಗಿತ್ತು
ಮಾಡ್ತಾ ಇದ್ರೆ ಮೇಂಟೆನೆನ್ಸ್ ಆಗ್ತಾ ಇದೆ, ಮೇಂಟೆನೆನ್ಸ್ ಆಗ್ತಾ ಇದೆ. ಸೆಂಟ್ರಲ್ ಗೌರ್ಮೆಂಟ್ ಕರ್ತವ್ಯ ಇದೆ ಸರ್. ಅದೇನು ಹದಿನಾಲ್ಕು ಲಕ್ಷ ಕೋಟಿ ಸೂಟ್ ಮಾಡಕ್ ಅಟ್ಟೆ ಇಲ್ಲ ಅವರು.
ಸರ್. ಅವ್ರ ಕರ್ತವ್ಯ ಸರ, ಅವ್ರ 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 ಕರ್ತವ್ಯ ಪೂರೈಸ್ಯಾರ ಅವ್ರ.
ಯಾರ್ದಾರು ಉದ್ಯಮಿಗಳದ್ದು ಸಾಲ ಸೂಟ್ ಮಾಡಕ್ಕಿಲ್ಲದ ದುಡ್ಡ ನಮಗೂ ಕೊಡ್ಬೇಕವರು. ಅದೇ ಎಲ್ಲಿ ಪೂರೈಸ್ತಾರೆ?
ನಿಮ್ಮ ಬಗ್ಗೆ ಪ್ರಶ್ನೆ ಇರೋದು
ಹದಿನಾಲ್ಕು ಲಕ್ಷ ಕೋಟಿ ದುಡ್ಡು ಉದ್ಯಮಿಗಳಿಗೆ ಕೊಡ್ತಾ ಇದ್ದಾರೆ, ಪೂರೈಸಿ ಸಪ್ ಇದು ಸೂಟ್ ಮಾಡ್ತಾ ಇದ್ದಾರೆ.
ಅವ್ರ ಅವ್ರ ಕರ್ ಅವ್ರ ಕರ್ತವ್ಯ ಇವತ್ತು ಅಲ್ಲಲ್ಲ, ಅವ್ರ ಅವ್ರ ಕರ್ತವ್ಯ ಹೇಳಿದ್ರ ಅವ್ರೀಗ ಅವ್ರ ಕರ್ತವ್ಯನೇ ಡಿ ಪಿ ಆರ್ ರೆಡಿ ಮಾಡಿ ಕಳಿಸ್ರಿ ಅಂತ ಹೇಳಿರೋದು.
ಅರೆ ಅದಕ್ಕೆ ಇಲ್ಲ ದುಡ್ಡು ನಮಗೂ ಕೊಡ್ಬೇಕವರು. ನಮ್ಮ ಕರ್ತವ್ಯದ ಎರಡೂವರೆ ಸಾವಿರ ಕೋಟಿ ತಗೊಳ್ಳೋದು ಕರ್ತವ್ಯ ನಮ್ಮದು ಇದು. ಅವ್ರದ್ದು ಕೊಡು ಕರ್ತವ್ಯ, ಅವ್ರದ್ದು ಕೊಡು ಕರ್ತವ್ಯ, ಅವ್ರದ್ದು ಕೊಡು ಕರ್ತವ್ಯ, ನಮ್ಮದು ತಗೊಳ್ಳೋ ಕರ್ತವ್ಯ.
ನಿಮ್ಮ ಕರ್ತವ್ಯ ಹೇಳ್ರಿ. ಎರಡ್ ವರ್ಷ ಆಯ್ತಲ್ರಿ, ನಿಮ್ ಕರ್ತವ್ಯ ಹೇಳ್ರಿ. ಏನ್ ಏನ್
ಮಾಡಿದೀವಿ ಸರ್, ಮಾಡಿದೀವಿ,
ಸರ್.
ಈಗ ಹೇಳ್ರಿ, ಈ ಎರಡು ವರ್ಷದೊಳಗೆ ನಿಮ್ ಕರ್ತವ್ಯ ಹೇಳ್ರಿ.
ಈಗ ಈ ಈ ಈಗ ಅವ್ರು ಕೇಳ್ತಾರಲ್ಲ, ಅದಕ್ಕೆ ಪೂರಕವಾಗಿ ಈಗ ಕೇಂದ್ರ ಅಂತೂ ಎರಡ್ ಸಾವಿರದ ಆರ್ನೂರ ಅರವತ್ತೆಂಟು ಕೋಟಿಗೆ ಡಿ ಪಿ ಆರ್ ಮಾಡಿ ಕೊಡಿ ಅಂತ.
ಕೊಡಿ ಅಂತ ಹೇಳಿದಾರೆ.
ಈಗ ನಿಮ್ ಕೆಲಸ ಇರೋದು, ನೀವ್ ಯಾವಾಗ ಮಾಡಿಸ್ತೀರಾ ಅದನ್ನ, ನಿಮ್ ಪಾಲ್ದು ಯಾವಾಗ ಕೊಡ್ತೀರಾ? ಅದು ಸಿಕ್ಸ್ಟಿ ಫಾರ್ಟಿ ಯೋಜನೆ ಮೋಸ್ಟ್ಲಿ.
ಮೂರೇ ಮೂರೇ ದಿವಸ ಆಗ್ಯದ ಆ ಸೂಚನೆ ಬಂದು, ಮೂರೇ ದಿವಸ ಆಗ್ಯದ. ಬಹಳ ಅರ್ಜೆಂಟ್ ಮಾಡ್ತಾರೆ. ನಿನ್ನೆ ನಾನು ಕೆಲವು ಶಾಸಕರಿಗೆ ಮಾತಾಡಿದೆ, ಬಹಳ ನಾವು ಫಾಲೋ ಅಪ್ ಮಾಡಿ ಬಹಳ ಅರ್ಜೆಂಟ್ ಮಾಡಿಸ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಒಪ್ಕೊಂಡಿದ್ದು ನಾವು ಸ್ವಾಗತ ಮಾಡ್ತೀವಿ ಅಂತ ಹೇಳಿದ್ರು. ಒಪ್ಕೊಂಡಿದ್ದಾರೆ. ನಾವು ಅದನ್ನೆಲ್ಲ ಪ್ರಸ್ತಾವನೆ ಸಲ್ಲಿಸಿ ಆದಷ್ಟು ಬೇಗನೆ ಯೋಜನೆ ಜಾರಿ ಮಾಡ್ತೀವಿ ಅಂತ ಹೇಳಿದಾರೆ.
ಅವರು ಅಟ್ಟೆ ಅರ್ಜೆಂಟ್ ಮಾಡ್ತಾರಂತ
ಅವ್ರ ಮತಕ್ಷೇತ್ರದ ಕೆಲಸ ಅದು ಮಾಡಬೇಕಲ್ಲ ಅವರು. ಅರ್ಜೆಂಟ್ ಅದ ಅವ್ರಿಗೆ, ರೈತರ ಸಮಸ್ಯೆಗಳು ಪರಿಹಾರ ಮಾಡ್ಬೇಕಲ್ಲ
ಅಲ್ಲ, ಮತ್ತೆ ಇನ್ನೊಂದು ಜಲಜೀವನ್ ಯೋಜನೆ ಮಾಡಿದ್ದಾರೆ ಅನುಷ್ಠಾನ,
ಸರ್. ರಾಜ್ಯ ಸರ್ಕಾರನೇ ಮಾಡಿದೆ,
ಅದೇ ಅದು ಫೇಲ್ ಆಗಿದೆ ಅಂತ
ಫೇಲ್ ಆಗಿಲ್ಲ, ಡಿಲೇ ಆಗಿದೆ ಅಷ್ಟೇ, ವಿಳಂಬ ಆಗಿದೆ.
ಬಹುತೇಕ ಎಲ್ಲ ಫೇಲ್ ಆಗಿದೆ.
ಇಲ್ಲ, ವಿಳಂಬ ಆಗಿದೆ, ಫೇಲ್ ಆಗಿಲ್ಲ,
ಅಲ್ಲ, ಇದು ಅದೇ ತರ ಮತ್ತೆ ನವೀಕರಣ ಕಾರ್ಯ
ವಿಳಂಬ ಆಗ್ತದೆ. ಕೆಲವರಲ್ಲಿ ಕೆಲವರಲ್ಲಿ ಬೇಗ ಬೇಗನೆ ಆಗಿದೆ, ಕೆಲವು ಕಡೆ ವಿಳಂಬ ಆಗಿದೆ.
ಈಗ ಒಟ್ಟಾರೆ ಇದು ಜಿಲ್ಲೆಗೆ ಬಹಳ ಒಳ್ಳೆ ಕೆಲಸನೇ ಈಗ ಏನು ಕಾಲುವೆ ನವೀಕರಣ.
ಹಾ ಹಾ ಭಾಳ ಒಳ್ಳೇದು.
ಆದ್ರೆ ಇದು ಕಾಂಗ್ರೆಸ್ ಬಿಜೆಪಿ ಜಿದ್ದ ಜಿದ್ದನ್ನು ಮತ್ತೆ ಹಾ ಅಲ್ಲ, ಅದ್ ಮತ್ತೆ ಆಮೇಲೆ ಕಾಲುವೆ ಮತ್ತೆ ಅದನ್ನ ಪೂರ್ತಿ ಮಹಾ
ಜಿದ್ದ ಜಿದ್ದ ಇಲ್ಲ ಸರ್, ಒಟ್ಟ ಇಲ್ಲ. ಏ ಇಲ್ಲ, ಜಿದ್ದ ಜಿದ್ದಿಲ್ಲ. ನಾನು ಇವತ್ತು ಹೇಳ್ತೀನಿ, ನಾನು ಜಿಗಜಿಣಗಿ ಅವ್ರ ಹೇಳಿಕೆ ಸ್ವಾಗತ ಮಾಡ್ತೇನೆ. ಆದ್ರೆ ಸಹಯೋಗದೊಂದಿಗೆ ಮಾಡ್ಬೇಕು. ಅವ್ರು ನಾನು ಒಬ್ಬನೇ ಮಾಡೀನಿ ಅಂತ ಏನು ಪ್ರಚಾರ ಕೊಡ್ತಾ ಇದ್ದಾರೆ, ಅದಕ್ಕೆ ನಾವು ವಿವರಣೆ ಕೊಡ್ತಾ ಇದ್ದೀವಿ.
ಬಟ್ ಅವರು ಸಂಸದರು ಎಲ್ಲೋ ನಾನು ಒಬ್ಬನೇ ಮಾಡಿದೆ ಅಂತ ಹೇಳಿಲ್ಲ.
ಒಬ್ರಿಗೆ ಯಾವ್ದ ಯಾವ್ದು ಆಗಲ್ಲ ಸರ್.
ನಾನೇ ಮಾಡೀನಿ ಅಂತ ಹೇಳ್ಯಾರ ಅವರು.
ಅಲ್ಲ, ಸಂಸದರು ಹೇಳಿಲ್ಲ,
ನಿಮ್ಮದೇ ಪೇಪರ್ದಾಗ ಬಂದದ ಇವತ್ತು,
ಅಲ್ಲ, ಲೆಟರ್
ಸಂಸದರು
ನಿಮ್ಮದೇ ಪೇಪರ್ದಾಗ ಅದ, ನಾ ಬೇಕಾದ್ರೆ ತೋರಿಸ್ತೀನಿ.
ಲೆಟರ್ ಕೊಟ್ಟಿದ್ದೀರಿ ಅಂತ ಲೆಟರ್ ಕೊಟ್ಟು
ಲೆಟರ್ ಕೊಟ್ಟಿದ್ದೀನಿ, ಟ್ರೈ ಮಾಡಿ.
ಮೋದಿಯವರು ಆ ಲೆಟ್ರು ಕೈಯಾಗ ಹಿಡ್ದಿಲ್ರಿ.
ಒತ್ತ ಒತ್ತಡ ಹೇರಿದಿರಿ, ಒತ್ತಡ ಹೇರಿದೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರಿದೆ.
ಅದೇ ಮೋದಿಯವರು ಆ ಲೆಟ್ರು ಕೈಯಾಗ ತಗೊಂಡಿಲ್ಲ, ಇವ್ರು ಎಂದಿಂದೋ ಒಂದು ಫೋಟೋ ಹಾಕ್ಯಾರ ಅದಕ್ಕ ಕಾರ್ಯಕರ್ತರು. ಯಾವ ಸಂಸದ್ ಒಂದು ವಿಷಯ ಇವತ್ತು ಇವ ಇವ ಹಾ ಹಾ ಕೊಟ್ಟಿದಾರ, ಕೊಟ್ಟಿವಿ,
ಒಂದ್ ನಿಮ್ಮ ನಿಮ್ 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 ಶಾಸಕರ ಲೆಟರ್ಗಳು ಸಿಎಂ ಗೆ ಖುದ್ದಾಗಿ ಕೊಟ್ಟಿದ್ದಾರೆ, ಒಂದ್ ಫೋಟೋ ಕೊಡ್ರಿ. ಅಲ್ಲ ಅಲ್ಲ, ಅದೇ ಈ ಲೆಟರ್ ನ ಸಿದ್ದು ಖುದ್ದಾಗಿ ಕೊಟ್ಟಿರೋದು ಒಂದು ಫೋಟೋ ಕೊಡ್ರಿ ಖುದ್ದಾಗಿ.
ಖುದ್ದಾಗಿ ಕೊಟ್ರೆ ಅಲ್ಲೆಲ್ಲ ತಡ್ರಿ ತಡ್ರಿ, ಖುದ್ದಾಗಿ ಕೊಡ್ಲಾರ್ದೇನ ಅದ್ರ ಮೇಲೆ ಬರೆದು ಕೊಟ್ರೆ ಫೋಟೋ ಮಾಡೋದು ಪ್ರಚಾರ ತಗೊಳ್ಳೋದು ಹ್ಯಾಬಿಟ್ ಇಲ್ಲ ನಮ್ಮ ಮಂದಿಗೆ.
ಹಾ, ಮತ್ತೆ ಅಲ್ಲ ಅಲ್ಲ, ಮತ್ತೆ ಲೆಟರ್ ಕೊಡ್ತಾರೆ ಯಾರಾದ್ರೂ ನೀವು.
ಅದು ನಾವು ಕೆಲಸ ಆಗ್ಬೇಕಷ್ಟೇ. ಫೋಟೋ ಪ್ರಿಯರಲ್ಲ ನಾವು, ಪ್ರಚಾರ ಪ್ರಿಯರು ಅಲ್ಲ. ಕೆಲಸ ಮಾಡೋದು ಅಷ್ಟೇ ಗೊತ್ತು ನಮಗೆ. ಒಂದು ವಿಷಯ ಸರ್, ಇನ್ನೊಂದು ವಿಷಯ ಏ ಮುಗಿ ಏ ಒಂದು ನಿಮಿಷ ಏನೋ ಒಂದು ಕೇಳಿದ್ರ. ಹಾ, ಸೆಂಟ್ರಲ್ ಗೌರ್ಮೆಂಟ್ ಹನ್ನೊಂದು ವರ್ಷಗಳ ಕಾಲ ಎಷ್ಟು ಜನ ಮಂತ್ರಿಗಳು ಇದು ಮತ್ತು ಎಷ್ಟು ಜನ ಎಂ ಪಿಗಳು, ಐನೂರ ನಲವತ್ತೈದು ಜನರೊಳಗ ರಾಜ್ಯಸಭಾ ಎರಡ್ನೂರ ನಲವತ್ತೆಂಟರಾಗ ಎಷ್ಟು ಜನ ಮೋದಿಯವ್ರು ಹೋಗಿ ಇವತ್ತಿನ ತನಕ ಭೇಟಿಯಾಗಿ ಯಾವ ಪ್ರಸ್ತಾವನೆ ವಿನಂತಿ ಮಾಡ್ಯಾರ ಸಾಧ್ಯ ಇದೆಯಾ? ಎಷ್ಟು ಜನರಿಗೆ ಎಂ ಪಿಗಳಿಗೆ ಭೇಟಿಯಾಗಿದ್ದಾರೆ ಪ್ರಧಾನಮಂತ್ರಿಗಳು?
ಅಲ್ರಿ, ಇದು Jigajinagi ಅವ್ರು ಬೆಟ್ಟ ಆಗಿದ್ದು ಬೆಟ್ಟ ಆಗಿದ್ದೆ ಇದು.
ಪ್ರಧಾ ಎಂದೋ ಅವನು ಆರಿಸಿ ಬಂದಾಗ ಭೇಟಿಯಾಗಿದ್ದ ಹಳಿ ಫೋಟೋ ಅದು.
ಎಂದೋ ಹಳೇದು ಎಂದೋ ಫಸ್ಟ್ ಟೈಮ್ ಅದು ಎಂ ಪಿ ಆದಾಗ
ಹೌದ್.
ಈಗ ಟೊಪ್ಪಿಗೆ ಹಾಕೋದು ಬಿಟ್ಟಾರ ಅವರು, ಅದು ಟೊಪ್ಪಿಗೆ ಹಾಕದಂತ ಫೋಟೋ ಅದು.
ಇದ್ದಿರ್ಬೇಕು.
ಟೊಪ್ಪಿಗೆ ಹಾಕ್ತಿದ್ರು ಅವಾಗ ಮೂರು ವರ್ಷದಿಂದ, ಅವಾಗಿನ ಫೋಟೋ ಅದು.
ಈಗ ಸಂಸದರಿಗೆ ನಿಮ್ ಕಿವಿ ಮಾತೇನ?
ರೈಟ್. ಕಿವಿ ಮಾತು ವಿನಂತಿ, ಪ್ರಚಾರ ಪ್ರಿಯರಾಗಬೇಡ್ರಿ, ಸುಳ್ಳು ಹೇಳಬೇಡ್ರಿ, ಕೆಲಸ ಮಾಡ್ರಿ, ಸ್ವಾಗತ ಇದೆ. ಇದು ಏನು ಸಿ ಡಬ್ಲ್ಯೂ ಸಿದಿಂದ ಮಾಡಕ್ ನಿಮ್ಮದು ಒಂದು ಸಹಕಾರ ಇದೆ, ಅದನ್ನೂ ಸ್ವಾಗತ ಇದೆ ನಮ್ದು.
ಆದ್ರೆ ನಿಮ್ ಶಾಸಕರಿಗಿಂತ ಪ್ರಚಾರದಲ್ಲಿ ಬಹಳ ಹಿಂದುಳಿದಾರ.
ನಮ್ಮ ಶಾಸಕರು ಹಿಂದುಳಿದಾರ,
ಅಲ್ಲ ಅಲ್ಲ, ನಿಮ್ ಶಾಸಕರಿಗಿಂತ ಅವ್ರು ಹಿಂದುಳಿದಾರ ಪ್ರಚಾರ.
ನಮ್ಮ ಶಾಸಕರು ಯಾರೂ ಪ್ರಚಾರ ಪ್ರಿಯರಲ್ಲ. ಆ ಬಿಜೆಪಿ ನೀತಿ ಅದು, ಪ್ರಚಾರ ಪ್ರಚಾರ ಪೇಪರ್ ಹುಲಿಗಳು ಬಹಳಷ್ಟು ಅದಾವ. ಆಮೇಲೆ ನಮ್ದು ವಿನಂತಿ ಏನಂದ್ರೆ ಸಹಯೋಗದೊಂದಿಗೆ ಆದಷ್ಟು ಯೋಜನೆ ಮಾಡಿ ರೈತರಿಗೆ ಅನುಕೂಲ ಆಗಲಿ, ಇಡೀ ಜಿಲ್ಲೆ ಉದ್ಧಾರ ಆಗಲಿ ಅಂತ ನಮ್ಮ ವಿನಂತಿ. ಅವ್ರಿಗೆ ತಿಕ್ಕಾಟಿಲ್ಲ.